ಅಣ್ಣಾರ, ನಿಮ್ಮ ಹೊಲ್ದಾಗ ಏನು ಈರುಳ್ಳಿ ಬೆಳಿತಿದ್ರೆ, ಈರುಳ್ಳಿ ಇವತ್ತು ಕಟಾವು ಮಾಡ್ತಿದ್ದಾರೆ, ಕೊಯ್ದ್ಬಿಟ್ಟು ಊರಿಗೆ ಏರಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಅಣ್ಣಾರೆ. ಮೊದಲನೇದಾಗಿ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಂಡ್ರಿ ಅಣ್ಣ.
ನಮ್ಮ ತೋಪರ ಮಾಳಿಗೆ ಅಂತ.
ಹಾಂ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಗೋಪಿ ಅಂತ.
ಗೋಪಿ. ಹಾಂ, ಓಕೆ ಅಣ್ಣ. ಇದು ಚಿತ್ರದುರ್ಗ ಬರುತ್ತಲ್ಲ?
ಚಿತ್ರದುರ್ಗ.
ಹಾಂ, ಓಕೆ ಅಣ್ಣ. ಇದು ಈರುಳ್ಳಿ ನಿಮ್ದು ಇಲ್ಲಿ ಒಟ್ಟು ಜಮೀನು ಎಷ್ಟು ಎಕರೆ ಬರುತ್ತಣ್ಣ?
ಇದು 10 ಎಕರೆ.
10 ಎಕರೆ ಬರುತ್ತಾ? ಈಗ 10 ಎಕರೆಗೆ ಅಷ್ಟಕ್ಕೂ ಈರುಳ್ಳಿ ಹಾಕಿದ್ದೀರಾ?
8 ಎಕರೆ ಹಾಕಿದ್ವಿ.
8 ಎಕರೆ ಹಾಕಿದ್ರಾ? ಓಕೆ ಅಣ್ಣ. ಇದು ಯಾವ ತಿಂಗಳಲ್ಲಿ ಹಾಕಿದ್ರೆ ಏನಾದ್ರು ನೆನಪೈತಾ?
ಮೇ ಲಾಸ್ಟ್, ಮೇ 25ಕ್ಕೆ.
ಮೇ 25ಕ್ಕೆ ಹಾಕಿದ್ರಾ? ಓಕೆ ಅಣ್ಣ. ಇದು ಈರುಳ್ಳಿ ಹೊಲಕ್ಕೆ ಹಾಕ್ಬೇಕಾದ್ರೆ ಡಿಸೈಡ್ ಮಾಡೋದಕ್ಕೆ ಮುಂಚೆ ಭೂಮಿನ ಯಾವ ತರ ರೆಡಿ ಮಾಡ್ಕೊಂತಾರ? ಬೇಸಾಯ ಮಾಡೋದಾಗಿರ್ಬೋದು, ಕೋಳಿ
ಮೊದ್ಲು ಆಲೆ ಇನ್ನ ಜನವರಿ ಫೆಬ್ರವರಿ ತಿಂಗಳಾಗಿ ಮಾಡ್ಕೊಂಡಿರ್ತೀವಲ್ಲ.
ಹಾಂ ಹಾಂ ಹಾಂ
ಆಮೇಲೆ ತಿರ್ಗಾ ಮೇ ಫಸ್ಟ್ ಎಲ್ಲ ಗೊಬ್ಬರ ಚೆಲ್ಲಿ, ಕೋಳಿ ಗೊಬ್ಬರ ಹಾಕಿ, ಎಲ್ಲ ಉಳುಮೆ ಮಾಡಿ, ಕುಂಟೆ ಹೊಡ್ಕೊಂಡು ರೆಡಿ ಮಾಡ್ಕೊಂಡು.
ಹಾಂ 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 ಅಣ್ಣ, ಹೊಲ ತಾಕತ್ ಮಾಡ್ಬೇಕು ಅಂದ್ರೆ ಈ ಹೊಲಕ್ಕೆ ಕೋಳಿ ಗೊಬ್ಬರ ಎಷ್ಟು ಹಾಕ್ತೀರಾ ನೀವು ನಾರ್ಮಲ್ಗೆ
ಎಕರೆಗೆ ಒಂದು 3 ಎಕರೆಯಿಂದ ಒಂದು 15 ಟನ್ ಹಾಕ್ತೀವಿ.
ಅಂದಾಜು? 3 ಎಕರೆಯಿಂದ 15 ಟನ್ ಕೋಳಿ ಗೊಬ್ಬರ ಹಾಕ್ತೀರಾ? ಹಾಂ, ಓಕೆ. ಅದಾದ್ಮೇಲೆ ಅಣ್ಣ, ಬಿತ್ತಕ್ಕೆ ಯಾವ ತಿಂಗಳಲ್ಲಿ ಬಿತ್ತಬೇಕು ಅಥವಾ ಇದು ನೀರಾವರಿ?
ಮೇ 25ರಿಂದ ಜೂನ್ 10 ತನಕ ಬೇಕು.
ಬಿತ್ತಬೋದು. ಓಕೆ. ಇದು ಅಷ್ಟು ನೀರಾವರಿ ಜಮೀನಣ್ಣ?
ಅಷ್ಟು ಜನ.
ಅಷ್ಟು ನೀರಾವರಿ. ಓಕೆ ಅಣ್ಣ. ಈಗ ಈರುಳ್ಳಿ ಬಂದೈತೆ, ಆಲ್ರೆಡಿ ಕಟಾವ್ ಮಾಡ್ತಾ ಇದಾರೆ, ಕೊಯ್ತಾ ಇದಾರೆ. ಇದು ಈರುಳ್ಳಿ ಸೈಜು ತುಂಬಾ ಚೆನ್ನಾಗಿ ಬಂದೈತಾ, ಮೀಡಿಯಂ ಆಗಿ ಬಂದೈತಾ, ಯಾವ ತರ ಬಂದೈತೆ?
ಮೀಡಿಯಮ್ ಬಂದ ಈ ವರ್ಷ ಮಳೆ ಜಾಸ್ತಿ ಆಗಿ ಸ್ವಲ್ಪ ಎಲ್ಲ ರೋಗ ಎಲ್ಲ ಕಡೆ ಬಿದ್ದು ಬಿದ್ದು ಹಂಗೆ ವಾರಪಾಯಿ ಚಿಕ್ಕರ್ಕೊಂಡು ಗಡ್ಡೆ ಆದವು.
ರೋಗ ಬಿತ್ತಾ? ಹಾ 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 ಹಾ
ಅದು ಪರವಾಗಿಲ್ಲ, ಇಳುವರಿ ಚೆನ್ನಾಗಿ.
ಪರವಾಗಿಲ್ಲ.
ಓಕೆ, ಇದು ಯಾವ ಥರ ಭೂಮಿ ಅಣ್ಣ? ಕಪ್ಪು ಭೂಮಿ?
ಕಪ್ಪು ಭೂಮಿ, ಕಪ್ಪು.
ಕಪ್ಪು ಭೂಮಿ. ಅಣ್ಣ, ಎರೆ ಹೊಲದಲ್ಲಿ ಚೆನ್ನಾಗಿ ಬರುತ್ತಾ, ಕೆಂಗ್ಲಲ್ಲಿ ಚೆನ್ನಾಗಿ ಬರುತ್ತಾ ಈರುಳ್ಳಿ?
ಈರುಳ್ಳಿ ಸೈಜ್ ಬರ್ಬೇಕಂದ್ರೆ ಎರೆಹೊಲ ಚೆನ್ನಾಗಿ, ಸಣ್ಣ ಸಣ್ಣ ಮಳೆ ಪಾಳಿಗೆ ಡ್ಯಾಮೇಜ್ ಆಗದಂಗೆ ಚೆನ್ನಾಗಿರ್ಬೇಕಂದ್ರೆ ಕೆಂಗು.
ಹಾಂ ಹಾಂ ಕೆಂಗ್ಲು ಚೆನ್ನಾಗೆ.
ನೀರು ಜಾಸ್ತಿ ಇದ್ರೆ ಕೆಂಗುಲ್ ಬೇಕು, ನೀರು ಕಮ್ಮಿ ಇದ್ರೆ ಎರೆಹೊಲ.
ಹಾಂ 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 ಅಣ್ಣ, ಈ ಹೊಲಕ್ಕೆ ಬೀಜ ಯಾವ ಯಾವ್ದು ಹಾಕ್ತಿದ್ದೀರಿ?
ಸ್ಟಾರ್ಟಿಂಗ್ ಸದನ ಗರ್ವ ಆಗ್ತದೆ.
ಹಾಂ ಹಾಂ
ಈಗ ಅವೆಲ್ಲ ಡ್ಯಾಮೇಜ್ ಬರ್ತವೆ ಎಲ್ಲ.
ಹಾಂ ಹಾಂ
ಈ ವರ್ಷ ಸಣ್ಣ ಸೆಲೆಕ್ಷನ್
ಸಂಗಮ್ ಸೆಲೆಕ್ಷನ್. ಹಾಂ, ಓಕೆ.
ಪಂಚಗಂಗಾ ಹಾಕಿ.
ಹಾಂ ಹಾಂ ಈ ಸಂಗಮ್ ಸೆಲೆಕ್ಷನ್ ಇದೇ ವರ್ಷ ಹಾಕಿದ್ರ, ಈ ಮುಂಚೆನೆ ಹಾಕಿದ್ರ?
ಮುಂಚೆ ಅವ್ರು ಹಾಕ ನಾವು ಹಾಕಿಲ್ಲ, ಈ ವರ್ಷ ಫಸ್ಟ್ ಹಾಕಿ ಚೆನ್ನಾಗಿ ಬಂದಕ್ಕೆ ಮಳೆ ಆದ್ರೂ ಪರವಾಗಿಲ್ಲ.
ಹಾಂ, ಚೆನ್ನಾಗಿ ಬಂದವಲ್ಲ? ಹಾಂ ಹಾಂ ಓಕೆ. ಅಣ್ಣ, ಒಂದ್ ಎಕರೆಗೆ ಈರುಳ್ಳಿ ಬೀಜ ಎಷ್ಟು ಬೇಕಾಗುತ್ತೆ? ಈರುಳ್ಳಿ ಎರೆ ಹೊಲಕ್ಕೆ ಚೆಲ್ಬೇಕಾರೆ ದಪ್ಪ ಚೆಲ್ತೀರಾ, ಮೀಡಿಯಂ ಚೆಲ್ತೀರಾ, ಮಳೆಗಾಲದಾಗ ಯಾವ ತರ ಚೆಲ್ಬೇಕು?
ಈರುಳ್ಳಿ ಎರೆ ಹೊಲಕ್ಕಾದ್ರೆ 4.5 4 ಕೆಜಿ 4.5.
3.5ರಿಂದ 4, 4.5 ಕೆಜಿ. ಹಾಂ, ಯಾವ್ದು ಮಳೆಗಾಲದಲ್ಲಿ?
ಕೆಂಗ ಮಳೆಗಾಲ.
ಬೇಸಿಗೆ ಕಾಲದಲ್ಲಿ ಆದ್ರೆ?
ಬೇಸಿಗೆ ಆದ್ರೆ ಅಷ್ಟೇ, ಅದು 3 ಕೆಜಿ 4 ಕೆಜಿ ಕಮ್ಮಿ ಆಗ್ತದೆ.
ಬೇಸಿಗೆ ಕಾಲದಲ್ಲಿ ಅಷ್ಟೇ. ಹಾಂ ಹಾಂ ಓಕೆ. ಈ ಚೆಲ್ಲಿದ್ರಲ್ಲ ಅಣ್ಣ, ಹುಟ್ಟಿದ ಮೇಲೆ ನೋಡ್ತಿರಲ್ಲ, ದಪ್ಪ ಆಗಿತ್ತಾ ಮೀಡಿಯಂ ಆಗಿತ್ತಾ?
4 ಕೆಜಿ ಕರೆಕ್ಟ್ ಇರ್ತದೆ, ಮೀಡಿಯಮ್.
ಕರೆಕ್ಟ್ ಇರುತ್ತೆ 4 ಕೆಜಿ. ಹಾಂ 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 ಓಕೆ, ಆಯ್ತು ಅಣ್ಣ.
5 ಕೆಜಿ ದಪ್ಪ ಆಗುತ್ತೆ, 3.5 ಕೆಜಿ ತೆಳುವಾಗುತ್ತೆ.
ಚೆಲ್ಲಿದ ಮೇಲೆ ಅದ್ರ ಮೇಲೆ ಕುಂಟೆ ಹೊಡಿತೀರಾ?
ಹ್ಞೂ, ಕುಂಟೆ ಹೊಡಿತೀವಿ. ಮತ್ತೆ ಚೆಲ್ಲಿದ್ರೆ ಕುಂಟೆ ಹೊಡಿತೀವಿ, ಟ್ರ್ಯಾಕ್ಟರ್ ಬಿಸಿದ್ರೆ ಎಲ್ಲ.
ಓಕೆ. ಹಾಂ ಹಾಂ ಓಕೆ. ಆ ಮೊಳಕೆ ಎಷ್ಟು ದಿವಸ ಕಾಣಿಸ್ಕೊಂಡು ಇಡೀ ಹೊಲ ಈರುಳ್ಳಿ ಎಷ್ಟು ದಿವಸ?
ನಮ್ಮ ಮೊಳಕೆ 6ರಿಂದ 7 ದಿನಕ್ಕೆ ಎಲ್ಲ ಹೊಲ್ತು.
ಹಾಂ, ಮೊಳಕೆ ಹೊರಟತ್ತಲ್ಲ?
ಹ್ಞೂ,
ಹಾಂ ಹಾಂ ಓಕೆ. ಅಣ್ಣ, ಈ ಹೊಲದಲ್ಲಿ ಎಷ್ಟು ಬೋರ್ ಅದಾವೆ? ನೀರಾವರಿ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡಿದ್ರ?
ಇದು ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದು ನಾವು.
ಹಾಂ, ಬೇರೆಯವರೆಲ್ಲ ಕಾಂಟ್ರಾಕ್ಟ್ ಮಾಡಿದ್ರ?
ನಮ್ಮ ತೋಟ ಅಲ್ಲೇ ಐತೆ, ನಾವು 4.
ಓಕೆ. ಈ ಹೊಲದಲ್ಲಿ ಬೋರಣ್ಣ ನೀವು ನಿಮ್ಮ ಹೊಲದಾಗಳಿಂದ ಇಲ್ಲಿ ತಂದಿರೋದು ನೀರಾ?
ಇದೊಂದು ಬೋರ್ ಇಲ್ಲ. 25.
ಹಾಂ ಹಾಂ ಪೈಪ್ ಲೈನ್ ಮಾಡ್ಕೊಂಡು ಇಲ್ಲಿ ತಂದಿರೋದು. ಹಾಂ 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 ಓಕೆ. ನೀರಾವರಿ ಅಣ್ಣ, ಆಯಾ ನೀರು ಕೊಟ್ರಾ ಅಥವಾ ಸ್ಪ್ರಿಂಕ್ಲರ್? ಯಾವ ಸ್ಪ್ರಿಂಕ್ಲರ್ ಮಾಡಿದ್ರ ಅಷ್ಟಕ್ಕೂ?
ಸ್ಪ್ರಿಂಕ್ಲರ್
ಹಾಂ ಹಾಂ ಓಕೆ.
ಅಲ್ಲಿ ತಿರುಗ್ತದಲ್ಲ ಸ್ಪ್ರಿಂಕ್ಲರ್.
ಹಾಂ, ಅದೇ ಅದು ನಿಮ್ಮದೇ ಅಲ್ವಾ? ಅದು ಈಗ ಹಾಕಿದ್ರ?
ಹ್ಞೂ, ಅದೆಲ್ಲ.
ಹಾಂ ಓಕೆ. ಅಣ್ಣ, ಇದು ಈಗ ಎಷ್ಟು ದಿವಸಕ್ಕೆ ಕಟಾವಾಗಿರೋದು ಈಗ?
ಇದು 90 ದಿನ, 95 ದಿನ ಕಟಾವು.
90ರಿಂದ 95 ದಿವಸ ಕಟಾವ್ ಆಗೈತೆ. ಕಟಾವ್ ಅಂದ್ರೆ ಕಿತ್ತಿದ್ದೀರಾ?
ಹ್ಞೂ,
ಹಾಂ ಓಕೆ. ಅಣ್ಣ, ಈಗ ಕಿತ್ತು ನೀವು ಟ್ಯಾಕ್ಟ್ರಿ ಕತ್ತರಿಸ್ತಾ ಇದಾರೆ ಕೂಲಿ ಕಾರ್ಮಿಕರು. ಈಗ ಇದನ್ನ ಎಲ್ಲಿಗೆ ಏರ್ತಾ ಇದ್ರ ಕೊಯ್ಸ್ಬಿಟ್ಟು?
ಮನೆ ಹತ್ರ ಕಾಂಪೌಂಡ್ ಶೆಡ್.
ಹಾಂ, ನಿಮ್ಮ ಮನೆಗೆ ಏರ್ತಾ ಇದ್ದೀರಾ? ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಮೂರು?
5 ಕಿಲೋಮೀಟರ್.
5 ಕಿಲೋಮೀಟರ್ ಆಗುತ್ತೆ. ಓಕೆ. ಕೆಲವರು ಅಣ್ಣ ಇಲ್ಲೇ ಪೂರ್ತಿ ಕೊಯ್ಸ್ಬಿಟ್ಟು ಸೈಜ್ ಮಾಡಿರಸ್ತಾರೆ, ಇಲ್ಲ ಪೂರ್ತಿ ಸಾರಾ ಸಟ್ಟಿ.
ಅದೇ ಹಂಗ್ ಮಾಡ್ಬೋದು ಅಣ್ಣ, ಎಲ್ಲ ಮಳೆ ಆಗ್ಬಿಟ್ರೆ ಒಳಗೆ ಲಾರಿ ಪಾರಿ ಏನು ಬರಲ್ಲ ಒಳಗೆ.
ಓಕೆ. ಆ ಮಳೆ ಸೈಕ್ಲೋನ್ ಇರೋದ್ರಿಂದ ಮಳೆ ಬಿದ್ದರೆ ಎಡವಟ್ಟಾಗುತ್ತೆ, ಕೊಳ್ತಾಗೋ ಚಾನ್ಸಸ್ ಇರುತ್ತೆ ಅಂತ ಎಲ್ಲ ಇಲ್ಲೇ ರೆಡಿ ಮಾಡಿ ಇರ್ತಿದ್ರ.
ಶೆಡ್ ಮಾಡಿ ಶೆಡ್ ಹಾಕಿರ್ತೀವಿ, ನಿಧಾನ ಕಾಯ್ಕೊಂಡು ನೋಡಿ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ. ಅಣ್ಣ, ನಿಮ್ಮ ಅನುಭವದಲ್ಲಿ ಒಂದು ಎಕರೆಗೆ ಹೈಯೆಸ್ಟ್ ಎಷ್ಟು ತೆಗೆದಿದ್ದಾರೆ ಇಳುವರಿ ಪ್ಯಾಕೆಟ್?
ನಮ್ಮ ಎಕರೆಗೆ ಒಂದು 300 ಪ್ಯಾಕೆಟ್ ತನಕ
ಎಕರೆ 300 ಪ್ಯಾಕೆಟು? 300 ಪ್ಯಾಕೆಟು ಹೌದಾ?
ಹ್ಞೂ,
ಯಾವಾಗ ಎಷ್ಟು ವರ್ಷ ಕಳ್ತದೆ?
19 ತೆಗೆದಿದ್ವಿ.
ಎಕರೆ 300 ಪ್ಯಾಕೆಟು ಅದ ಎಷ್ಟು ತೆಗೆದಿದ್ರಿ?
ಅಯ್ಯ,
ಹಾಂ ಓಕೆ ಓಕೆ. ಈಗ ನೀವು ಮಾಡಿರೋ ಖರ್ಚಿಗೆ ಒಂದು ಮೀಡಿಯಮ್ಮಾಗೆ ಬಂದ್ರೆ ಎಷ್ಟು ಬಂದ್ರೆ ಎಕರೆಗೆ ಇಳುವರಿ ಅಂದ್ರೆ ಒಳ್ಳೆ 200 ಪ್ಯಾಕೆಟು.
200 ಬಂದ್ರೆ ಸಾಕು. 200.
ಹಾಂ ಓಕೆ ಓಕೆ. ಈ ವರ್ಷ ನಿಮ್ಗೆ ಈಗ ಏನೋ ಮಳೆ ಜಾಸ್ತಿ ಆಗ್ಬಿಟ್ಟು
ಈ ವರ್ಷ ಅಷ್ಟೇ ಬರಲ್ಲ, 100ರಿಂದ 150 200 ಒಳಗೆ.
ಅಷ್ಟು 200ರೊಳಗೆ ಮಳೆ ಜಾಸ್ತಿ ಆಗಿತ್ತು ಅಂತ ಹೇಳಿರಲ್ಲ?
ಮಳೆ ಜಾಸ್ತಿ ಆಗಿ ಸ್ವಲ್ಪ ಎಲ್ಲ ಡ್ಯಾಮೇಜ್ ಬಂತು.
ಶೀತ ಆಗ್ಬಿಟ್ಟು. ಹಾಂ, ಓಕೆ ಅಣ್ಣ, ಖರ್ಚು ಒಂದು ಚೀಲಕ್ಕಾರ ಹೇಳ್ರಿ, ಒಂದು ಎಕರೆಗಾರ ಹೇಳ್ರಿ, ಎಷ್ಟು ಖರ್ಚು ಬರುತ್ತೆ ಅಂದಾಜು?
ಎಕರೆಗೆ ಏನೋ ಒಂದು ಲಕ್ಷದ ಮೇಲೆ.
1 ಲಕ್ಷದ ಮೇಲೆ ಖರ್ಚು ಬರುತ್ತೆ ಒಂದು ಎಕರೆಗೆ. ಹಾಂ, ಓಕೆ ಅಣ್ಣ, ಬಿತ್ತಾದ್ಮೇಲೆ
ಹಾಂ, ಎರಡು ಸತಿ.
ಹೌದಾ? ಏನೇನು ಗೊಬ್ಬರ ಕೊಟ್ಟಿದ್ರೆ ನೆನಪಾಯ್ತಾ?
ಸ್ಟಾರ್ಟಿಂಗು ಆನ್ಲೈನ್ ಆಮೇಲೆ 20 0 13 12 32 14 2.
ಓಕೆ. ಹಾಂ ಹಾಂ, ಮೇಲ್ ಗೊಬ್ಬರ ಹರಡು ರೂಪ ದುಗ್ಗಿದ್ರ, ಸ್ಪ್ರೇ ಮಾಡಿದ್ರ ಅಥವಾ ಡ್ರಿಪ್ಪಲ್ಲಿ ಬಿಟ್ಟಿದ್ರ?
ಇಲ್ಲ, ಉಗ್ಗದು ಉಗ್ಗದು.
ಉಗ್ಗದಾ? ಓಕೆ, ಮೇಲ್ ಗೊಬ್ಬರ ಉಗ್ಗಿದಿರಾ. ಓಕೆ, ಅಂತ ರೋಗ ಏನ್ ಬಂದಿಲ್ಲ?
ರೋಗ ಏನು ಬಂದಿರಲ್ಲ, ಚೆನ್ನಾಗಿತ್ತು. ಮಳೆ ಬಂದು ಶೀತಕ್ಕೆ ಸ್ವಲ್ಪ.
ಅದೇ ಮಳೆ ಬಂದ್ ಶೀತಕ್ಕೆ ಸ್ವಲ್ಪ ಡಲ್ ಆಗೈತೆ. ಓಕೆ ಅಣ್ಣ, ಇದು ಈರುಳ್ಳಿ ಕೊಯ್ದಕ್ಕೆ ಏನೈತೆ ಇವಾಗ ಕೂಲಿ?
ಕೂಲಿ ಪಾಕೆಟ್
ಕೂಲಿ ಪಾಕೆಟ್ ಲೆಕ್ಕ 70 ರೂಪಾಯಿ.
ಪಾಕೆಟ್ 70 ರೂಪಾಯಿ.
ಪಾಕೆಟ್.
ಹಾಂ, ಓಕೆ. ಇದನ್ನ ಕೀಳ್ಸೋದಕ್ಕೆ ಹೆಂಗ್ ಕೊಟ್ಟಿದ್ರ?
300 ರೂಪಾಯಿ ಲೇಬರ್.
ಎಷ್ಟು? 300?
350, 100 ರೂಪಾಯಿ ಆಟೋ ಬಾಡಿಗೆ, 450 ರೂಪಾಯಿ.
300 ರೂಪಾಯಿ 400 400 ಒಂದು ಮನೆ ಒಂದು ಲೇಬರ್ಗೆ.
ಹಾಂ ಹಾಂ, ಓಕೆ ಅಣ್ಣ, ಈ ವರ್ಷದ್ದು ಈರುಳ್ಳಿ ಬೆಳೆ ನಿಮಗೆ ಈ ವರ್ಷ ರೇಟ್ ಐತೆ ಸ್ವಲ್ಪ ಈಗ ಪ್ರೆಸೆಂಟು, ನಾಳೆದ್ ಗೊತ್ತಿಲ್ಲ ಮಾರ್ಕೆಟು.
ರೇಟ್. ಹ್ಞೂ,
ಇವಾಗ ಈಗ ಪ್ರೆಸೆಂಟ್ ಅಂತೂ ರೇಟ್ ಐತೆ. ನಿಮ್ಗೆ ಈ ವರ್ಷದ ಈರುಳ್ಳಿ ತೃಪ್ತಿ ತಂದಿದೆ?
ಅದೇ ರೀ ಸ್ವಲ್ಪ.
ತೃಪ್ತಿ ಏನಿಲ್ಲ.
ಹಾ.
ಈ ವರ್ಷ ಎಕರೆಗೆ 250 300 ಬರುವ, ಈ ವರ್ಷ ಎಕರೆ 100
250 300 ಬೆಳೆ, ಅಷ್ಟು 100 110.
ಇಳುವರಿ ಇಲ್ಲ.
ಇಳುವರಿ ಇಲ್ಲ, ರೇಟ್ ಐತೆ, ಎಲ್ಲ ಸರ್ವ್ ಆಗುತ್ತೆ ಅಷ್ಟೇ.
ಇಳುವರಿ ಆದ್ರೆ ಒಳ್ಳೆ ದುಡ್ಡು ಆಗೋದು ಇವತ್ತು.
ಹ್ಮ್,
ಈ ವರ್ಷ 250 300 ಪಾಕೆಟ್ ಬರೋ ಎಕರೆಗೆ ಇವತ್ತು 100 120 ಬಂದವೆ, ರೇಟ್ ಐತೆ, ಸರ್ವ್ ಐತೆ, ಅದಕ್ಕೆ ರೇಟ್ ಆಗಿದೆ.
ಅದೇ ಅದೇ. ಹಾ, ಅಲ್ಲಿ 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 ಸರಿಯಾಗೈತೆ.
ಮಾರ್ಕೆಟ್ ಜಾಮ್ ಆಗ್ತಿಲ್ಲ ಅಲ್ಲಿ.
ಹಾ
ಮಾರ್ಕೆಟ್ ಜಾಮ್ ಆಗಿ ಹೋಗಿದ್ರೆ ಅದು ಅಲ್ಲಿ ರೋಡಲ್ಲಿ ರೇಟ್ ಇದಾಗುತ್ತೆ.
ಹಾ, ಓಕೆ ಅಣ್ಣ, ಇದು ಇವರೆಲ್ಲ ಎಲ್ಲಿಂದ ಕರ್ಕೊಂಡ್ ಬಂದಿದ್ರ ಕೂಲರ್ ಅಣ್ಣ?
ಇವ್ರದ್ದು ಮೈನಹಳ್ಳಿ.
ದೂರ ಮೈಲಹಳ್ಳಿ 75 ಕಿಲೋಮೀಟರ್.
ಎಷ್ಟು ಎಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ? ಹಾಂ ಹಾಂ, ಈಗ ಅವ್ರಿಗೆ ಆಟೋ ಬಾಡಿಗೆ ಬೇರೆ ನೀವೇ ಕೊಡ್ಬೇಕಲ್ಲ?
ಎರಡು ಅವರ ಬಾಡಿಗೆ.
ಆಟ ಮಾಡಿ ನಾವು ಕೊಡ್ತೀವಿ 2 ವರ್ಷ.
ಹ್ಮ್ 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 ಸರಿ ಅಣ್ಣಾರ, ನಿಮ್ಮ ಹೊಲ್ದಾಗ ಈರುಳ್ಳಿ ಕೊಯ್ತಾ ಇದ್ರೆ ಆಕ್ಚುಲಿ ನೀವು ಬಿಸಿ ಇದ್ದೀರಾ, ಆದ್ರೂ ನಮ್ಗೊಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋಗೆ ಸಹಕರಿಸಿದ್ರ. ಇಷ್ಟೊತ್ತು ಅಣ್ಣ ಈರುಳ್ಳಿ ಬೆಳೆಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮ್ ಈರುಳ್ಳಿ ಒಳ್ಳೆ ಚೆನ್ನಾಗಿ ರೇಟ್ ಸಿಕ್ಬಿಟ್ಟು ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಚಾನಲ್ ಮುಖಾಂತರ ಕೇಳ್ಕೊಂತೀವಿ. ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.